ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು ಅಂತಾರಾಷ್ಟ್ರೀಯ ಮಣ್ಣಿನ ದಿನ. ಹಾಗಾಗಿ ನಮ್ಮದೇ ನೆಲದಲ್ಲಿ ನಾವು ನಮಗೆ ಅನ್ನ ಆಹಾರವನ್ನು ನೀಡ್ತಕ್ಕಂಥ ಮಣ್ಣಿನಲ್ಲಿ ನಿಂತು ಅಲ್ಲಿ ಬೆಳೆಯುವ ಗಿಡ ಮರಗಳನ್ನು ನೋಡಿ, ನವಿಲು, ಚಿಟ್ಟೆ, ಜೇನುನೊಣಗಳನ್ನು ನೋಡಿ ಖುಷಿಪಟ್ಟು ಇಂದು ಈ ಎಲ್ಲವನ್ನು ಮಣ್ಣಿನ ದಿನಕ್ಕಾಗಿ ಸಮರ್ಪಿಸ್ತಾ ಇದ್ದೇನೆ. ಈ ಎಲ್ಲ ಖುಷಿ ನಮಗೆ ಸಿಕ್ಕಿರೋದು ಮಣ್ಣಿನಿಂದ. ನೋಡಿ, ಚಂದದ ಪರಿಸರ, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಎಲ್ಲೋ ಜೀವನ ಸಾಗಿಸ್ತೇವೆ. ಆ ಪ್ರತಿ ಮಣ್ಣಿಗೂ ಕೂಡ ನಾವು ಋಣಿಗಳಾಗಿರಬೇಕು. ಆ ಸಂದರ್ಭಕ್ಕೆ ನನಗೆ ನಾನು ಊರಿಗೆ ಹೋದಾಗ ಹೆಚ್ಚು ಸಮಯ ಕಳೆಯೋದು ಹೊಲಗದ್ದೆಗಳಲ್ಲಿ. ಅಲ್ಲಿ ನಿರ್ಜನ ಪ್ರದೇಶದಲ್ಲಿ ಚಿಟ್ಟೆ, ಜೇನುನೊಣಗಳು, ನವಿಲು ಇವುಗಳ ಧ್ವನಿಯನ್ನು ಕೇಳೋದೇ ಒಂದು ಸಂತಸದ ಕ್ಷಣಗಳಾಗ್ತದೆ. ಅಂತಹ ಸಂದರ್ಭವನ್ನು ನಾನು ಖಂಡಿತ ಮಿಸ್ ಮಾಡ್ಕೊಳ್ಳಲ್ಲ. ಅದನ್ನೆಲ್ಲ ಸೆರೆ ಹಿಡಿಯೋ ಪ್ರಯತ್ನ ಖಂಡಿತ ಮಾಡ್ತೇನೆ. ನವಿಲುಗಳು ನಾನು ಹೋಗ್ತಾ ಇದ್ದಾಗೆ ಅವು ಮುಂದೆ ಮುಂದೆ ಹೋಗ್ತಾನೇ ಇದ್ವು. ಅವುಗಳನ್ನು ಹತ್ತಿರದಿಂದ ಸೆರೆ ಹಿಡಿಯೋಕ್ಕೆ ಆಗಲೇ ಇಲ್ಲ. ತುಂಬ ಒಂದೊಳ್ಳೆಯ ಸಂತಸದ ಕ್ಷಣ ನನಗೆ ಆ ದಿನ ಸಿಕ್ತು. ಮುಂಜಾನೆಯ ಸಂದರ್ಭದಲ್ಲಿ ಯಾರೂ ಅಲ್ಲಿ ಇರಲಿಲ್ಲ. ಆದರೂ ನನಗೆ ಯಾವುದೇ ಭಯಭೀತಿ ಇಲ್ಲದೆ ನಿರ್ಭಯವಾಗಿ ಪರಿಸರವನ್ನು ಸಂತಸದಿಂದ ಆಸ್ವಾದಿಸಿದೆ. ಆ ಖುಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ನೋಡಿ, ರಾಗಿ ಹೊಲ ಅನಿಸುತ್ತೆ. ರಾಗಿ ಹೊಲದಲ್ಲಿ ಮಳೆ ಇಲ್ಲ, ನೀರು ಹಾಯಿಸಿದ್ದಾರೆ ಅನಿಸುತ್ತೆ. ಆ ಕಾರಣಕ್ಕೆ ಅಲ್ಲಿರ್ತಕ್ಕಂಥ ಹುಳುಗಳನ್ನು ತಿನ್ನಲಿಕ್ಕೆ, ಬಿತ್ತಿದ ಕಾಳುಗಳನ್ನು ತಿನ್ನಲಿಕ್ಕೆ ಒಂದಷ್ಟು ನವಿಲುಗಳು ಹಿಂಡು ಇತ್ತು. ಅವುಗಳನ್ನು ನಾನು ಅರಸಿ ನೋಡಬೇಕು ಹತ್ತಿರದಿಂದ ಅಂತ ಹೋದೆ. ಆದರೆ ನನ್ನ ಕಣ್ಣಿಗೆ ಸಿಗಲಿಲ್ಲ. ನಾನು ತುಂಬ ದೂರದಿಂದ ಫೋಕಸ್ ಮಾಡಿರೋದು ಇದೆಲ್ಲ. ಆದರೆ ಅದನ್ನೆಲ್ಲ ಕಣ್ ತುಂಬಿಸ್ಕೊಳ್ಳೋ ಯೋಗ ಖಂಡಿತ ನನಗೆ ಸಿಕ್ತು. ಆ ಒಂದು ಕ್ಷಣನ ನಾವು ಎಷ್ಟೇ ನಮಗೇನೇ ಕೊಟ್ಟರೂ ಅದು ಸರಿಸಮ ಆಗಲಾರ್ದು ಅಂತಹ ಸಂತೃಪ್ತ ಭಾವನೆ ನಾನಂತೂ ಅನುಭವಿಸಿದೆ. ಅದನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಸಣ್ಣ ಪ್ರಯತ್ನ. ಮಣ್ಣಿನ ದಿನಕ್ಕೆ ನಾವೆಲ್ಲ ಕೃತಜ್ಞರಾಗುತ್ತಾ ಈ ಸುಂದರ ಮುಂಜಾವು ನಿಮಗಾಗಿ. ನೋಡಿ, ಎಷ್ಟು ಚಂದದ ಪರಿಸರ. ಇಲ್ಲಿನ್ನೂ ಪರಿಸರವನ್ನು ಕೃತಕವಾಗಿ ಮಾಡಲಿಕ್ಕಾಗಿಲ್ಲ, ಅಲ್ಲಿ ಹೇಗಿದೆಯೋ ಹಾಗೆ ಸ್ವೀಕಾರ ಮಾಡಿದ್ದಾರೆ. ನನಗೆ ಇಲ್ಲಿಗೆ ಬರಲಿಕ್ಕೆ ತುಂಬ ಖುಷಿಯಾಗುತ್ತೆ. ಹೆಚ್ಚು ಸಮಯ ಇಲ್ಲಿ ಕಳೆಯೋದು ಕೂಡ ನಾನು ಇಷ್ಟಪಡುವ ಎಲ್ಲ ಇಷ್ಟಗಳಲ್ಲಿ ಇದು ಕೂಡ ಒಂದು. ಅದೇ ಮುಂಜಾನೆ ತುಂಬ ಭಯಪಡ್ತಾರೆ ಬರಲಿಕ್ಕೆ. ಆದರೆ ನಾನು ಈ ಪ್ರಕೃತಿಯೊಂದಿಗಿನ ಒಡನಾಟ ಅದೇ ತುಂಬ ಕೃತ್ರಿಮ ಮನಸ್ಥಿತಿಯಿಂದ ದೂರ ಇರ್ತಕ್ಕಂಥ ಪರಿಸರದೊಂದಿಗೆ ಬೆರೆತು ಒಡನಾಡೋದನ್ನು ಬಯಸ್ತೇನೆ. ಅಲ್ಲಿ ಸಿಕ್ಕ ಒಂದಷ್ಟು ಹೂವುಗಳನ್ನು ನಿಮ್ಮೊಂದಿಗೆ ಪರಿಚಯಿಸ್ತಾ ಇದ್ದೇನೆ ನೋಡಿ. ಇದು ಅಪ್ಸ್ ಆ್ಯಂಡ್ ಬೋ ಅಂತಾರೆ. ಇದನ್ನು ನಮ್ಮ ಹಸುಗಳಿಗೆ ಮೇವಾಗಿ ಬಳಸ್ತಾರೆ. ಅದರಲ್ಲಿ ಒಂದು ಹೂ ಬಿಟ್ಟಿತ್ತು, ಅದನ್ನು ಕೂಡ ನಾನು ಶೂಟ್ ಮಾಡಿದೆ. ಇದೊಂದು ಕೆರೆ. ಇದು 7 ಊರಿನ ಕೆರೆಗಳೆಲ್ಲ ಬಂದು ಇಲ್ಲಿ ತುಂಬುತ್ತೆ. ಇದೊಂದು ಆ ಗಿಡ ಮರಗಳ ಪ್ರತಿಬಿಂಬ ಆ ಕೆರೆ ಮೇಲೆ ಬಿದ್ದು ಮತ್ತು ಆ ಪರಿಸರದ ಕ್ಕೆ ಒಂದು ಸೊಬಗನ್ನು ನೀಡ್ತಾ ಇತ್ತು. ನಿರ್ಜನವಾದ ನಿಶಬ್ದವಾದ ಆ ಸಂದರ್ಭ ನಿಜಕ್ಕೂ ಅಲ್ಲಿ ಅನುಭವಿಸ್ದಾಗಲೇ ಅದರ ಅರ್ಥ ವೈಶಾಲ್ಯತೆಯನ್ನು ಕಾಣಲಿಕ್ಕೆ ಸಾಧ್ಯ. ನಾನಂತೂ ತುಂಬ ಹೊತ್ತಿದ್ದೆ. ನೋಡಿ ಎಷ್ಟು ಚೆಂದ ಇದೆ. ನಾನು ಇದು ನಮ್ಮ ಬೇಸಾಯ ಮಾಡ್ತಾರೆ ನಮ್ಮ ಭಾವಂದಿರು, ಅವರ ತೋಟ. ಈ ನೀರಿಂದಲೇ ನಮ್ಮ ಗದ್ದೆಗಳಿಗೆ ನೀರು ಬರೋದು. ನೋಡಿ ಅಲ್ಲಿ ಸಿಕ್ಕಂಥ ಒಂದಷ್ಟು ವಿಶೇಷ ಅನ್ಸದ್ದ ತೆನೆಗಳನ್ನೆಲ್ಲ ಕಿತ್ಕೊಂಡು ಬಂದು ಹೂವಿಗೆ ಏನಾದರೂ ಅಲಂಕಾರ ಮಾಡೋಣ ಅಂತೇಳಿ ಇದನ್ನೆಲ್ಲ ತಗೊಂಡೆ. ಇದೊಂಥರ ಖುಷಿ ಕೊಡ್ತು ನನಗೆ. ಇದನ್ನೆಲ್ಲ ವಿಶೇಷ ಅನಿಸ್ತಿತ್ತು. ಇಲ್ಲೆಲ್ಲೂ ನಮಗೆ ಕಾಣ್ಬರೋದಿಲ್ಲ ಈ ಹೂವಿನ ತೆನೆಗಳೆಲ್ಲ. ಸಾಕಷ್ಟು ಹೂಗಳು, ವಿಶೇಷವಾದ ಕಾಡು ಹೂಗಳು ಯಾವಾಗಲೂ ಇರುವಂಥವು. ಇಲ್ಲಿ ಒಂದು ರೀತಿ ಹೆಚ್ಚು ತೇವಾಂಶ ಇರೋದ್ರಿಂದ ಚಿಟ್ಟೆ ನೋಡಿ ಎಷ್ಟೇ ಇದು ಮಾಡಿದರೂ ನಾನು ಫೋಟೋ ಶೂಟ್ ಮಾಡ್ತಾಯಿದ್ರು ಅದು ನಿರ್ಭಯದಿಂದ ಹಾಗೇ ಇತ್ತು. ಒಂದು ಪುಟಾಣಿ ಚಿಟ್ಟೆ ನನ್ನ ಕಣ್ಣಿಗೆ ಕಾಣ್ತು, ಅದನ್ನು ಕೂಡ ಸೆರೆ ಹಿಡಿದೆ. ಹೀಗೆ ಚಂದದ ಸಂದರ್ಭಗಳನ್ನು ನೋಡಿ. ಇದೊಂದು ಪುಟ್ಟ ಐಬಿಸ್ಕಸ್ ಮಾದರಿಯ ಹೂವು, ಪುಟ್ಟ ಹೂಗಳು. ಇವುಗಳನ್ನೆಲ್ಲ ತಂದು ಕಾಡು ಹೂಗಳನ್ನು ನಾನು ಅಲಂಕಾರ ಮಾಡಿದೆ ಅಂದಿನ ಇದಕ್ಕೆ. ಬಟ್ ಅದನ್ನು ನಾನು ಸೆರೆ ಹಿಡಿಯೋಕ್ಕಾಗಲಿಲ್ಲ. ಇದೆಲ್ಲ ಒಂದು ರೀತಿ ಸಣ್ಣ ಸಣ್ಣ ಖುಷಿ ಕೂಡ ನನಗೆ ಹೆಚ್ಚು ಸಂತಸವನ್ನು ಕೊಡುತ್ತೆ. ತುಂಬ ಹೂಗಳಿತ್ತು, ಇದನ್ನೆಲ್ಲ ಕಿತ್ತು ತಂದು ಅಲಂಕಾರ ಮಾಡಿದೆ. ಅಟ್ಲೀಸ್ಟ್ ನಾನು ಬಂದಿದ್ದೀನಿ ಅನ್ನೋಕ್ಕಾದರೂ ಆ ಹೂಗಳು ನನ್ನೊಂದಿಗೆ ಪಯಣಿಸಲಿ ಅನ್ನೋ ಆಸೆ ಇತ್ತು. ಆದರೆ ಕಾಡಲ್ಲೇ ಬಿಡ್ಬೋದಿತ್ತು. ಆದರೆ ಏನು ವಿಶೇಷತೆ ನಮ್ಮೊಂದಿಗೆ ಅವುಗಳನ್ನು ತಂದಿಟ್ಟು ಖುಷಿ ಪಡೋದು. ಇದು ನಿಮಗೆ ಗೊತ್ತಿರಬೇಕು, ಹಣ್ಣೆ ಹೂವು ಅಂತೀವಿ. ಹಣ್ಣೆ ಸೊಪ್ಪು ತಿನ್ನೋಕ್ಕೂ ಪುಣ್ಯ ಬೇಕು ಅಂತ ಗಾದೆ ಮಾತಿದೆ. ಈ ಹೂವನ್ನ ನನ್ನ ಆತ್ಮೀಯರೊಬ್ಬರು ವಿಶೇಷವಾಗಿ ರಂಗೋಲಿಗೆ ಅಲಂಕಾರ ಮಾಡಿದರು. ನಾನು ನನ್ನ ಕೈಲಾದಷ್ಟು ಅಲಂಕಾರ ಮಾಡಲಿಕ್ಕೆ ಅಂತೇಳಿ ಈ ಹೂವನ್ನೆಲ್ಲ ಬಿಡಿಸ್ಕೊಂಡು ಬಂದೆ. ಅಲ್ಲೆಲ್ಲ ವಿಶೇಷವಾಗಿ ನನ್ನ ನೋಡ್ತಾಯಿದ್ರು, ಯಾಕೆ ಇವಳು ಇದನ್ನೆಲ್ಲ ಬಿಡಿಸ್ಕೋತಿದ್ದಾಳೆ ಅಂತ. ಅಯ್ಯೋ ತಾಯಿ, ಅದೇನು ಯೂಸ್ ಆಗಲ್ಲ, ಬಾಮ ಬಾಮ ಅಂತಿದ್ರು. ಆದರೂ ನಾನು ಇಷ್ಟಪಟ್ಟು ಅದನ್ನೆಲ್ಲ ನನ್ನ ಸೀರೆನೇ ಹುಟ್ಟಿದ್ರಿಂದ ಅದ್ರ ಮಡಿಲೇ ತುಂಬ ತುಂಬಿಕೊಂಡು ಕಾಡು ಹೂಗಳನ್ನೆಲ್ಲ ಬಂದೆ. ತುಂಬ ಖುಷಿ ಆಯಿತು ನನಗೆ. ಇನ್ನೂ ನಾನು ಅಲಂಕಾರಕ್ಕೆ ಬಳಸ್ಕೊಂಡಿಲ್ಲ, ತುಂಬ ದಿನ ಆಗಿದೆ. ಆದರೆ ಹೆಚ್ಚು ತಾಳಿಕೆ ಬರುವ ಹೂವು ಇದು ತುಂಬ ಇತ್ತು. ನೋಡಲಿಕ್ಕಂತೂ ತುಂಬ ಖುಷಿ ಕೊಡ್ತಾಯಿತ್ತು. ಸಾಕಷ್ಟು ಅಣ್ಣೆ ಹೂಗಳನ್ನು ಸಂಗ್ರಹ ಮಾಡಿದೆ. ಈ ಸೊಪ್ಪು ತುಂಬ ವಿಟಮಿನ್ ಇರ್ತಕ್ಕಂಥ ಸೊಪ್ಪು. ಇದು ವರ್ಷಕ್ಕೊಮ್ಮೆ ದೀಪಾವಳಿ ಸಂದರ್ಭದಲ್ಲಿ ಹುರುಳಿ ಹೊಲಗಳಲ್ಲಿ, ಅಲಸಂದೆ, ಅವರೆ ಹೊಲಗಳಲ್ಲಿ ಯಥೇಚ್ಛವಾಗಿ ಇದನ್ನು ನಾವು ಕಾಣ್ಬೋದು. ಹಾಗಾಗಿ ಇದು ಈ ಸೊಪ್ಪಿತ್ತು ಅನಿಸುತ್ತೆ, ಬಟ್ ನಾನು ಅದನ್ನು ಬಿಡಿಸೋ ಪ್ರಯತ್ನ ಮಾಡಿಲ್ಲ. ಸಮಯ ಕಡಿಮೆ ಇತ್ತು, ಹಬ್ಬ ಇದ್ದರಿಂದ ನಾವು ಪೂಜೆಗೆ ಬಂದಿದ್ವಿ ಮೈಸೂರಿನಿಂದ. ಆ ಕಾರಣಕ್ಕೆ ಅಲ್ಲಿ ನಮ್ಮ ಮುಖ್ಯವಾದ ಕೆಲಸಗಳಿರೋದ್ರಿಂದ ಆ ಕೆಲಸಗಳಿಗೆ ಆದ್ಯತೆ ಕೊಡಬೇಕು. ಆ ಕಾರಣಕ್ಕೆ ಪರಿಸರದಲ್ಲಿ ಕಾಳಜಿ ಹೆಚ್ಚು ತೋರಿಸಿದ್ರೆ ಅವರು ಏನೋ ಸೋಮಾರಿ ಅನ್ನೋ ಪ್ರತಿಬಿಂಬ ಪಟ್ಟವನ್ನು ನಮಗೆ ಕೊಟ್ಟು ಬಿಡ್ತಾರೆ ಅನ್ನೋ ಕಾರಣಕ್ಕೆ ಆದಷ್ಟು ದೂರ ಇದ್ದು ನಾನು ಮರಳಿ ಮೈಸೂರಿಗೆ ಬರುವ ಕಡೆಯ ದಿನ ಈ ಎಲ್ಲ ಸೌಂದರ್ಯವನ್ನು ಕಣ್ತುಂಬಿಸ್ಕೊಂಡು ಬಂದೆ. ಸುಂದರ ನೆನಪುಗಳು ನನ್ನ ವಿಡಿಯೋದಲ್ಲಿ ದಾಖಲಾಯಿತು. ಅದನ್ನೆಲ್ಲ ನಿಮ್ಮೊಂದಿಗೆ ಸೆರೆ ಹಿಡಿತೇನೆ. ಇಲ್ಲಿ ಎಲ್ಲೂ ಯಾರು.